ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಮೊದಲನೇ ದಿನನೇ ಈ ಕಡೆ ತಾಂಡವ್ಗೆ ಶ್ರೇಷ್ಠ ಸಾಕಾಗಿ ಹೋಗ್ತಾಳೆ. ಆ ಕಡೆ ಭಾಗ್ಯ ತನ್ನ ಬದುಕಿನಲ್ಲಿ ಒಂದು ರಿಸ್ಕನ್ನೇ ತಗೋತಿದ್ದಾರೆ. ಯಾಕೆ ಎಲ್ಲರೂ ಕೂಡ ಭಾಗ್ಯನ ಎಚ್ಚರಿಸ್ತಿದ್ದಾರೆ? ಅಂಥದ್ದು ಏನಾಯಿತು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹಬ್ಬದ ದಿನ ಅನು ಶ್ರೇಷ್ಠ ತುಂಬ ಸಿಕ್ಕಾಪಟ್ಟೆ ಸರ್ಪ್ರೈಸ್ಗಳನ್ನ ತಾಂಡವ್ಗೆ ಕೊಟ್ಟು ತಾಂಡವ್ ಮನನ ಒಲಿಸ್ಕೊಂಡ್ರು. ಈ ಕಡೆ ತಾಂಡವ್ ಕೂಡ ನನಗೆ ಸಖತ್ ಪೇರ್ ಅಂದರೆ ಶ್ರೇಷ್ಠನೇ, ನಾನು ಕರೆಕ್ಟಾಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ದಿಲ್ಖುಷ್ ಕೂಡ ಆದರು. ಬಟ್ ಇದರ ನಡುವೆ ಶ್ರೇಷ್ಠ ಅಡುಗೆನ ಕೂಡ ಮಾಡಿದ್ದೀನಿ ಅಂತ ಹೇಳಿ ತಾಂಡವ್ ಮುಂದೆ ಪೋಸ್ ತೊಗೊಂಡು ಅಡುಗೆ ಅಂತೂ ಸ್ವರ್ಗಕ್ಕೆ ಕಿಚ್ಚು ಹಚ್ಚುಂದ ಸರ್ವಜ್ಞ ಅನ್ನುವಷ್ಟರ ಮಟ್ಟಿಗೆ ನಿಜವಾಗ್ಲೂ ಕೂಡ ಊಟ ಸಖತ್ತಾಗೈತು. ತಾಂಡವ್ಗೆ ಅದನ್ನು ಟೇಸ್ಟ್ ಮಾಡಿದೆ, ನಿಜವಾಗ್ಲೂ ಕೂಡ ಡೌಟ್ ಬಂದ್ಬಿಡುತ್ತೆ ಇದನ್ನು ಶ್ರೇಷ್ಠ ಮಾಡೋಕ್ಕೆ ಸಾಧ್ಯನಾ ಅಂತ. ಬಟ್ ಇಲ್ಲಿ ಶ್ರೇಷ್ಠ ಮೇಲೆ ಡೌಟ್ ಪಟ್ಟ ತಕ್ಷಣ ಶ್ರೇಷ್ಠ ಯಾಕೆ ತಾಂಡವ್ ನಾನು ಮಾಡಿಲ್ಲ ಅಂತ ನಿಂಗೆ ಅನ್ಸುತ್ತಾ, ನನ್ನ ಮೇಲೆ ಡೌಟ್ ಪಡ್ತಿದ್ಯಾ ನೀನು, ನಂಬಿಕೆ ಇಲ್ವಾ ಅಂತೆಲ್ಲ ಕೂಡ ಡೈಲಾಗ್ ಹೊಡಿತಿದ್ದಾಗ ಈ ಕಡೆ ತಾಂಡವ್ ಹಾಗಲ್ಲ ನೀ, ಅದು ನಿನ್ನ ಮೇಲೆ ನಂಬಿಕೆ ಇರಲಿಲ್ಲ ಅಂದಿದ್ರೆ ನನ್ನವ್ರನ್ನೆಲ್ಲ ಬಿಟ್ಟು ನಿನ್ನ ಹತ್ರಕ್ಕೆ ಬರ್ತಿದ್ದು, ನಾನು ನಿಜವಾಗ್ಲೂ ನಿನ್ನ ಮೇಲೆ ನಂಬಿಕೆ ಇದೆ, ಆದರೂ ಕೂಡ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂದಮೇಲೆ ಮನೇಲೇ ಮಾಡಬಹುದಿತ್ತಲ್ವ ಅಂದಾಗ ಅವ್ರು ಕೊಡ್ತಿರೋ ಕಾಟಕ್ಕೆ ಮಾಡಬೇಕು ಅಂದ್ಕೊಂಡ್ರು ಕೂಡ ನನ್ನಿಂದ ಮಾಡೋಕೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಬಟ್ ಇದು ಶ್ರೇಷ್ಠ ಮಾಡಿದ ಅಂದರೆ ಖಂಡಿತ ಇಲ್ಲ, ಇದು ಆನ್ಲೈನಿಂದ ಆರ್ಡರ್ ಮಾಡಿ ನಾನೇ ಮಾಡಿದ್ದು ಅಂತ ಬಿಲ್ಡಪ್ ತಗೋತಿದ್ದಾರೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗ ಈ ಕಡೆ ತಾಂಡವ್ಗೆ ಯಾವುದೂ ಕರೆಕ್ಟಾಗಿ ಸಿಗ್ತಿಲ್ಲ. Because ಯಾವುದನ್ನು ಕೂಡ ಇಷ್ಟು ವರ್ಷ ತಾಂಡವ್ ಮಾಡಿಕೊಂಡೇ ಬಂದಿಲ್ಲ. ಎಲ್ಲವನ್ನ ಕೂಡ ಭಾಗ್ಯ ರೆಡಿ ಮಾಡಿ ಇಡ್ತಿದ್ರು, ನೀಟಾಗಿ ಬಂದು ತಗೋತಾ ಇದ್ರು, ಹೋಗ್ತಾಯಿದ್ರು. ಬಟ್ ಇವತ್ತು ಭಾಗ್ಯ ಇಲ್ಲದೆ ಇರೋದ್ರಿಂದಾಗಿ ಇಲ್ಲಿ ತಾಂಡವ್ಗೆ ತಲೆ ಕೆಟ್ಟೋಗಿದೆ. ಅಯ್ಯೋ ಏನಪ್ಪ ಇದು, ಅಲ್ಲಿ ಭಾಗ್ಯ ಇದ್ದಿದ್ರೆ ಆ ಎಮ್ಮೆನೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಿದ್ಲು. ಆದರೆ ಈಗ ಈ ಶ್ರೇಷ್ಠ ಒಬ್ಳು ಏನೂ ಮಾಡಲ್ಲ, ಎಲ್ಲ ನಾನೇ ಮಾಡ್ಕೋಬೇಕಾಗಿದೆ, ಏನು ಮಾಡಲಿ ನಾನು, ಹೌದು ನಾನು ಯಾಕೆ ಆ ದಡ್ಡಿ ಭಾಗ್ಯನ ನೆನಪು ಮಾಡ್ಕೋತಿದ್ದೀನಿ, ಎಮ್ಮೆ ಭಾಗ್ಯನ ಅಂತ ಅಂದ್ಕೊಂಡಿದ್ದೆ. ಮಗದೊಮ್ಮೆ ಶ್ರೇಷ್ಠ ಅಂತ ಕರೆಯೋಕೆ ಭಾಗ್ಯ ಅಂತಲೇ ಕರೀತಾರೆ ತಾಂಡವ್. ನಂತರ ಶ್ರೇಷ್ಠ ಅಂತಿದ್ದಾಗೆ ಶ್ರೇಷ್ಠ ಬಂದಿದ್ದೆ. ಈ ಕಡೆ ಏನು ಶ್ರೇಷ್ಠ ಇದು, ನನಗೆಲ್ಲ ಆಫೀಸ್ಗೆ ಹೋಗೋಕ್ಕೂ ಮುನ್ನ ರೆಡಿ ಆಗಿರಬೇಕಲ್ವ, ನನಗೆ ಬಟ್ಟೆ ಐರನ್ ಆಗಿರಬೇಕು, ನಂದು ಏನೇನು ವಸ್ತುಗಳು ಎಲ್ಲವನ್ನ ಕೂಡ ನೀನು ಇಟ್ಟಿರಬೇಕು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ತಾಂಡವ್, ನಾನು ಕೂಡ ಆಫೀಸ್ಗೆ ಹೋಗ್ತಿದ್ದೀನಲ್ವ, ನನ್ನಿಂದ ಇದೆಲ್ಲ ಆಗುತ್ತಾ ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ, ಇದೆಲ್ಲ ಭಾಗ್ಯ ಮನೇಲಿ ಮಾಡ್ತಾಯಿದ್ಲು ಅಂದಾಗ ಭಾಗ್ಯ ಮಾಡ್ತಿದ್ಲು ಅಂದರೆ ಅವಳಿಗೇನು ಕೆಲಸ ಎಲ್ಲ ಮಾಡ್ತಿದ್ಲು, ನಾನು ವರ್ಕಿಂಗ್ ವುಮನ್, ನನ್ನಿಂದ ಇದೆಲ್ಲ ಆಗತ್ತಾ ತಾಂಡವ್, ಪ್ಲೀಸ್ ನೀನೇ ಅರ್ಥ ಮಾಡ್ಕೋಬೇಕಲ್ವ ಅಂತ ಹೇಳ್ತಿದ್ದಾರೆ. ಇವತ್ತು ನನಗೆ ನಿನಗಿಂತ ಮೊದಲು ನನಗೆ ಮೀಟಿಂಗ್ ಇದೆ, ನಾನೇ ಬೇಗ ಆಫೀಸ್ಗೆ ಹೋಗಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ ಅದೆಲ್ಲ ಗೊತ್ತಿಲ್ಲ, ನನಗೆಲ್ಲ ಕೂಡ ಮಾಡಿಟ್ಟು ಹೋಗು ಶ್ರೇಷ್ಠ ಅಂದಾಗ ಇವತ್ತು ನಿನ್ಗೆ ಏನೇನು ಬೇಕು ಎಲ್ಲವನ್ನ ಕೂಡ ನೀಟಾಗಿ ಜೋಡಿಸ್ಕೊಂಡ್ಬಿಡು ತಾಂಡವ್, ನಾಳೆ ನಿನ್ಗೇನು ಬೇಕು ಅನ್ನೋದು ಈಸಿಲಿ ಸಿಕ್ಬಿಡತ್ತೆ, ಇಡ್ಬೇಕಾದ್ರೆ ಕರೆಕ್ಟಾಗಿ ಇಟ್ಟರೆ ಆಯ್ತಲ್ವ, ಇವತ್ತು ಒಂದಿನ ನೀನು ಮಾಡ್ಕೊಂಬಿಡು, ನಾಳೆಯಿಂದ ಬೇಕಿದ್ರೆ ನಾನು ಮಾಡ್ತೀನಿ ಅಂತ ಹೇಳಿ ಬಾಯ್ ಅಂತ ಹೇಳಿ ಶ್ರೇಷ್ಠ ಹೋಗೇ ಬಿಡ್ತಾಳೆ. ಈ ಕಡೆ ತಾಂಡವ್ಗೆ ಏನು ಮಾಡೋದು, ನನ್ನ ಹಣೆ ಬರ ಕರ್ಮ ಅಂತ ಅನ್ಕೋತಾ.
ಜೊತೆಗೆ ಇದೆಲ್ಲಾನು ನೋಡಿದ್ದೆ ಮತ್ತೆ ಹೊಟ್ಟೆ ಹಸಿವಾಗ್ತದೆ, ತಿಂಡಿ ತಿನ್ನಬೇಕು. ಹಾಗಾಗಿ ಏನು ಮಾಡಿದಾಳು ಏನು ಅಂತ ಅಂದ್ಕೊಂಡು ಅಡುಗೆ ಮನೆಗೆ ಹೋಗ್ತಾರೆ. ಅಡುಗೆ ಮನೇಲಿ ನೋಡಿದ್ರೆ ಒಂದು ಪಾತ್ರೆಯಲ್ಲಿ ಏನೂ ಕೂಡ ಇಲ್ಲ, ಪಾತ್ರೆನೇ ಇಲ್ಲ. ಅದನ್ನು ನೋಡಿದೆ ಏನು ಇವಳು ಏನೂ ಕೂಡ ತಿಂಡಿನೇ ಮಾಡಿಲ್ವ, ಏನು ಅಂದ್ಕೊಂಡಿದ್ದಾಳೆ ಇವಳು ಅಂತ ಅಂದ್ಕೊಂಡಿದ್ರೆ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಶ್ರೇಷ್ಠ ಕಾರಲ್ಲಿ ಹೋಗಬೇಕಿದ್ರೆ ಈ ಕಡೆ ಕಾಲ್ ರಿಸೀವ್ ಮಾಡಿದ್ದೆ, ಏನು ಬೇಬಿ ಅಂತ ಹೇಳ್ತಿದ್ರೆ, ಏನಿದು ತಿಂಡಿನೇ ಮಾಡಿಟ್ಟಿಲ್ವಲ್ಲ ನೀನು ಅಂದಾಗ, ತಿಂಡಿ ಎಲ್ಲ ಮಾಡೋಕ್ಕಾಗತ್ತಾ ತಾಂಡವ್, ಇಬ್ಬರು ಕೂಡ ಆಫೀಸ್ಗೆ ಹೋಗ್ತಿದ್ದೀವಿ, ಹೇಗಾಗುತ್ತೆ, ನೀನು ಏನಾದರೂ ಆರ್ಡರ್ ಮಾಡ್ಕೊಂಬಿಡು, ಇಲ್ಲ ನಾನೇ ನಿಂಗೆ ಆರ್ಡರ್ ಮಾಡ್ತೀನಿ ಅಂದಾಗ ನನಗದೆಲ್ಲ ಇಷ್ಟ ಆಗೋದಿಲ್ಲ ಶ್ರೇಷ್ಠ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಗೊತ್ತಿಲ್ಲ ತಾಂಡವ್, ನಾನು ನೀನು ಅರ್ಥ ಮಾಡ್ಕೋಬೇಕಲ್ವ, ನಾವಿಬ್ಬರು ಫ್ರೀ ಆಗಿದ್ದಾಗ ರೊಮ್ಯಾಂಟಿಕ್ ಆಗಿ ಅಡುಗೆ ಮಾಡ್ಬೋದು, ಇಂಥ ಟೈಮಲ್ಲಿ ನಾವಿಬ್ಬರು ಆನ್ಲೈನಿಂದನೇ ಫುಡ್ ಆರ್ಡರ್ ಮಾಡ್ಕೋಬೇಕಾಗುತ್ತೆ, ಅಡ್ಜಸ್ಟ್ ಆಗಬೇಕಾಗುತ್ತೆ ತಾಂಡವ್. ಸರಿ ನೀನೇ ಮಾಡ್ಕೋತೀಯಲ್ಲ ನಾನೇ ಮಾಡ್ಲಾ ಅಂತ ಹೇಳಿ ಮಾಡ್ಕೊ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ತಾಂಡವ್ಗಂತೂ ಉರ್ದೋಗ್ತದೆ, ಏನಿದು ಯಾವ ಹಣೆ ಬರ ನಮ್ದು, ಯಾಕೆ ಬೇಕಿತ್ತು ಇದೆಲ್ಲ ಭಾಗ್ಯದಿಂದನೇ ಆಗಿದ್ದು, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಮನೇಲಿ ಹೇಗೋ ಚೆನ್ನಾಗಿದ್ದೆ, ಇವತ್ತು ಇಂಥ ಪರಿಸ್ಥಿತಿ ಅನುಭವಿಸೋಕಾಗಿದೆ ನಂದು ಅಂತ ಹೇಳಿ ತಾಂಡವ್ ತನ್ನ ಬಗ್ಗೆ ತಾನೇ ಜಿಗುಪ್ಸೆ ಪಡ್ಕೋತಿದ್ದಾರೆ. ಬಟ್ ಆ ಕಡೆ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ರೆ ಇಲ್ಲಿ ಗುಂಡಣ್ಣ ಅಂತೂ ಜೋಕ್ ಮಾಡ್ತಿದ್ದಾರೆ, ಅಮ್ಮ ಫೈನಲಿ ನೀನೇ ಅಡುಗೆ ಮಾಡ್ತಿದ್ಯಲ್ಲ, ಪೂಜಾ ಚಿಕ್ಕಿದ್ದು ಹಾಗೆ ಸುಂದ್ರಿ ಆಂಟಿದು ತಿಂದು ತಿಂದು ಸಾಕು ಸಾಕಾಗೋಗಿತ್ತು, ಹೇಗಿರುತ್ತೆ ಅಂದರೆ ಅವ್ರ ತಿಂಡಿ ಸೈನ್ಸ್ ಲ್ಯಾಬಲ್ಲಿ ಸೈನ್ಸ್ ಮೇಡಮ್ ಎಕ್ಸ್ ಎಕ್ಸ್ಪರಿಮೆಂಟ್ ಮಾಡ್ತಾರಲ್ವ ಆ ರೀತಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನೋ ನಮ್ಮ ತಿಂಡಿನೆಲ್ಲ ಆಡ್ಕೋತೀಯ ನೀನು, ಅಷ್ಟು ಕೆಟ್ಟದಾಗಿ ಮಾಡ್ತೀವ ನಾವು ಅಂತ ಹೇಳಿ ಪೂಜಾ ಮತ್ತು ಸುಂದ್ರಿ ಹೇಳ್ತಿದ್ದಾರೆ. ಜೊತೆಗೆ ಇನ್ನು ಯಾವತ್ತೂ ಕೂಡ ತಿಂಡಿ ಕೇಳಬೇಡ ನೀನು ಗುಂಡಣ್ಣ ಅಂತ ಹೇಳ್ತಿದ್ದಾರೆ. ಕೇಳಿ ಕೇಳಿ ಇನ್ಯಾವತ್ತಾರು ಚಿಕ್ಕಿ ಏನಾದರೂ ಮಾಡ್ಕೊಡು ಅಂತ ಆಗಿದೆ ಇವನಿಗೆ ಅಂತ ಪೂಜಾ ಹೇಳ್ತಿದ್ದಾಗ ಇಲ್ಲಿ ಧರ್ಮ ಅಂಕಲ್ ಯಾವುದೇ ಕಾರಣಕ್ಕೂ ಇನ್ಯಾವತ್ತೂ ತಿಂಡಿ ಕೇಳಿ ನಮ್ಮನ್ನು ತಿನ್ಸೋ ಕರ್ಮಕ್ಕೆ ಹೊಣೆ ಮಾಡಬೇಡ ಗುಂಡಣ್ಣ ಅಂತ ಹೇಳಿ ಎಲ್ಲರೂ ಕೂಡ ಗೇಲಿ ಮಾಡಿಕೊಂಡು ನಗ್ತಾ ಇದ್ರೆ ಅಲ್ಲಿ ತನ್ವಿ ಮಾತ್ರ ನಗ್ತಾ ಇರೋದಿಲ್ಲ, ಹಾಗೆ ನಗದೆ ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತಾಳೆ, ಏನೋ ಯೋಚನೆ ಮಾಡ್ತಾ ಕೋಪ ಮಾಡಿಕೊಂಡು. ಇಲ್ಲಿ ಭಾಗ್ಯ ಅವರು ಯಾಕೆ ತನ್ವಿ ಯಾಕೆ ನಗ್ತಿಲ್ಲ ನೀನು, ಮೊದಲು ಪೂಜಾ ಮತ್ತು ಸುಂದ್ರಿ ಅಕ್ಕ ಅಂದರೆ ಕಾಲು ಎಳ್ಕೊಂಡು ನಿಂತಿರ್ತಿದ್ದೆ, ಆದರೆ ಇವತ್ತು ಇಷ್ಟು ಸೈಲೆಂಟ್ ಆಗಿದೆಯಲ್ಲ ಯಾಕೆ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಕುಸುಮ ಅವರು, ಹೋ ಅವಳು ಹೇಳಿದ್ದನ್ನು ಒಪ್ಕೊಳ್ಳಿಲ್ವಲ್ಲ ಫೋನ್ಗೆ, ಅದಕ್ಕೋಸ್ಕರ ಈ ರೀತಿ ಕೋಪ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ, ಹಾಗಾದ ಮಾತ್ರಕ್ಕೆ ನಿನಗೆ ತಗೊಳೋದಿಲ್ಲ ಅಮ್ಮ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಅದಕ್ಕೆ ನಾನೇ ನಿಮ್ಮ ಥರ ಅಲ್ಲ, ನಾನು ಅಂದ್ಕೊಂಡಿದ್ದೇ ಆಗಬೇಕು, ನಾನು ಹೇಳಿದ್ದೇ ನಡಿಬೇಕು ಅನ್ನೋದಕ್ಕೆ ನಾನು ಫೋನ್ ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿಲ್ಲ ಅಂತಾರೆ. ಮತ್ತ್ಯಾಕೆ ಅಂದಾಗ ಇಲ್ಲಿ ಪೂಜಾ ಅವಳು ಏನೋ ಕಾಲೇಜಲ್ಲಿ ಕೋರ್ಸಿಗೆ ಸೇರ್ಕೋಬೇಕಂತ, ನೀವು ಫೋನ್ಗೆ ಒಪ್ಕೊಳ್ಳಿಲ್ವಲ್ಲ ಇನ್ನು ಕೋರ್ಸಿಗೆ ಹೇಗೆ ಒಪ್ಕೋತೀರಾ ಅನ್ನೋ ಕಾರಣಕ್ಕೆ ಅವಳು ಸುಮ್ಮನೆ ಕೋಪ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ಆ ಒಂದು ಕೋರ್ಸಿಗೆ ಸೇರ್ಕೊಳ್ಳೋಕ್ಕೆ ನನ್ನಂತೂ ಫುಲ್ ಸಪೋರ್ಟ್ ಇದೆ ಅಂತ ಧರ್ಮ ಅಂಕಲ್ ಹೇಳಿದಾಗ ಏನಿದು ಕೋರ್ಸ್ ಅಂತ ಕುಸುಮವ್ರು ಕೇಳ್ತಾರೆ. ಅದು ಕಾಲೇಜಲ್ಲಿ ಕೋರ್ಸಸ್ ಇರತ್ತೆ, ಕೆಲವೊಮ್ಮೆ ನಾವು ಕಾಲೇಜಿಗೆ ಸೇರೋದಷ್ಟೇ ಅಲ್ಲ, ಓದಿನ ಜೊತೆ ಒಂದಷ್ಟು ಕೋರ್ಸ್ಗಳನ್ನ ಕೂಡ ಮಾಡ್ಕೋಬೇಕಾಗತ್ತೆ. ಆ ಒಂದು ಕೋರ್ಸಿಂದ ನಮ್ಮ ತನ್ವಿಗೆ ಒಳ್ಳೇದಾಗತ್ತೆ ಅಂದಾಗ ಹಾಗಿದ್ರೆ ಪರವಾಗಿಲ್ಲ, ಅದಕ್ಕೆ ನಾನು ಓಕೆ ಅಂತ ಹೇಳ್ತೀನಿ, ತನ್ವಿ ನಿನ್ಗೆ ಯಾವ ಕೋರ್ಸ್ ಬೇಕು ಅದನ್ನು ಮಾಡು ಅಂತ ಹೇಳ್ತಾರೆ. ಹೋಗಮ್ಮ ಕಾಲೇಜ್ಗೆ ಹೋಗಿ ಅದು ಯಾವ್ದು ನೋಡಿ ಸೇರಿಸ್ಬಿಡು ಭಾಗ್ಯ ಅಂತ ಹೇಳಿ ಕುಸುಮವ್ರು ಕೂಡ ಭಾಗ್ಯಗೆ ತಿಳಿಸ್ತಾರೆ. ನಂತರ ಏನು ಮಾಡಬೇಕು ಅಂದಾಗ ಏನೆಲ್ಲ ಅಪ್ಲಿಕೇಶನ್ ಕೊಡ್ತಾರೆ, ಅದಕ್ಕೆ ಫಿಲ್ ಮಾಡಿ ಕಾನ್ಸೆಂಟ್ ಲೆಟರ್ ಕೊಟ್ಟರೆ ಮುಗೀತು ಅಂತ ಹೇಳಿ ಪೂಜಾ ಹೇಳಿದಾಗ ಈ ಕಡೆ ಭಾಗ್ಯ ಸರಿ ಆಯಿತು ಅಂದ ತಕ್ಷಣ ಮಗಳು ಫುಲ್ ಖುಷಿಯಾಗಿ ಹಗ್ ಮಾಡಿ ಹೋಗ್ತಾರೆ. ನಂತರ ಇಲ್ಲಿ ಆಫೀಸ್ಗೆ ಹೋಗಬೇಕು ಭಾಗ್ಯ. ಅಷ್ಟರಲ್ಲಿ ಕಾರ್ ಶೋರೂಮಿಂದ ಕಾಲ್ ಬರುತ್ತೆ, ನೀವು ಹೇಳಿದ್ರಲ್ವಾ ಡೌನ್ ಪೇಮೆಂಟ್ ಮಾಡಿ ಬನ್ನಿ ಅಂತ. ಸರಿ ಆಯಿತು ಅಂತ ಇರೋ ಬರೋ ದುಡ್ಡನ್ನೆಲ್ಲ ತೊಗೊಂಡು ಭಾಗ್ಯ ಹೋಗ್ತಿದ್ದಾರೆ. ಈ ಕಡೆ ಪೂಜಾ ಅಕ್ಕ, ನೀನು ದುಡಿತಿರೋ ದುಡ್ಡು ಇಡೀ ಮನೆಯಲ್ಲಿ ಜೀವನ ಮಾಡೋಕ್ಕೆ ಸಾಕಾಗೋದಿಲ್ಲ, ಇದೆಲ್ಲ ಬೇಕಿದೆಯಾ ಅಂದಾಗ ನನ್ನ ಅತ್ತೆ ಮಾವ ಅಪ್ಪ ಅಮ್ಮನ ಥರ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಅವ್ರು ಎಂದೂ ಕೂಡ ನನಗೇನು ಬೇಕು ಅಂತ ಕೇಳಿದ್ದಿಲ್ಲ, ಕೇಳಿಲ್ಲ ಅಂದ ಮಾತ್ರಕ್ಕೆ ಏನೂ ಮಾಡದೆ ಇರ್ಕೂಡ್ದು ಅಲ್ವಾ ಅಂತ ಹೇಳ್ತಿದ್ದಾರೆ. ಆದರೂ ಎಲ್ಲ ಕೂಡ ಭಾಗ್ಯನೇ ಆಗಿರೋದಿಲ್ಲ ಅಲ್ವಾ ಅಕ್ಕ ಅಂತ ಪೂಜಾ ಹೇಳಿದ್ದಕ್ಕೆ ಎಲ್ಲರೂ ಕೂಡ ಹೆಣ್ಣಾಗಿದ್ರೆ ಸಾಕು ಅಂತ ಭಾಗ್ಯ ಹೇಳಿ ಅಲ್ಲಿಂದ ಹಿತಾನ ಕರ್ಕೊಂಡು ಶೋರೂಮ್ಗೆ ಹೋಗ್ತಾರೆ. ಅಲ್ಲಿ ಹಿತ ಕೂಡ ಅದನ್ನೇ ಹೇಳ್ತಿದ್ದಾರೆ, ಇರೋ ಬರೋ ಸೇವಿಂಗ್ಸ್ನೆಲ್ಲ ಕಾರ್ಗೆ ಡೌನ್ ಪೇಮೆಂಟ್ ಅಂತ ಕೊಡ್ತಿದ್ರ ಅಲ್ವಾ, ಸ್ವಲ್ಪ ಯೋಚನೆ ಮಾಡಬೇಕಲ್ವಾ ಅಂತ. ಅದಕ್ಕೆ ಭಾಗ್ಯ ನಾನು ಎಲ್ಲನೂ ಕೂಡ ಯೋಚನೆ ಮಾಡೇ ಮಾಡ್ತಿರೋದು ಅಂತ ಹೇಳ್ತಾರೆ. ನಂತರ ಹೋಗಿ ಡೌನ್ ಪೇಮೆಂಟ್ ಪೇ ಮಾಡ್ತಾರೆ, ಎಲ್ಲ ರೀತಿ ಒಂದು ಡಾಕ್ಯುಮೆಂಟ್ಸ್ನ ಕೂಡ ಕೊಡ್ತಾರೆ. ನಂತರ ನಿಜವಾಗ್ಲೂ ನೀವು ಯೋಚನೆ ಮಾಡಿದ್ದೀರಾ ಅಂತ ಹೇಳಿ ಭಾಗ್ಯನ ಕೇಳ್ತಿದ್ರೆ ನಂಗೆ ಅರ್ಥ ಆಗುತ್ತೆ, ನೀವು ನನ್ನ ಒಳ್ಳೇದಕ್ಕೋಸ್ಕರನೇ ಇಷ್ಟೆಲ್ಲ ಹೇಳ್ತಿದ್ರಾ ಅಂತ. ಖಂಡಿತ ನಾನು ಏನೂ ಯೋಚನೆ ಮಾಡದೆ ಮಾಡೋದಿಲ್ಲ, ನನ್ನ ಅತ್ತೆ ಮಾವಂಗಿಂತ ಬೇರೆ ಏನೂ ಕೂಡ ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿ ಇರೋ ಬರೋ ದುಡ್ಡಿನ ಸೇವಿಂಗ್ಸ್ನೆಲ್ಲ ಕೂಡ ಕೊಟ್ಬಿಟ್ಟಿದ್ದಾರೆ ಭಾಗ್ಯ. ನಂತರ ಆಫೀಸ್ಗೆ ಹೋದಂಥ ತಾಂಡವ್ ಎಂದೂ ಕೂಡ ಯಾರನ್ನು ಮೀಟಿಂಗ್ ನಡುವೆ ಲಂಚ್ ಅಂದ ಲಂಚ್ ಅವರೆಗೂ ಕೂಡ ಬಿಡುವುದಿಲ್ಲ. ಆದರೆ ಇವತ್ತು ಲಂಚ್ ಅವರ್ ಆದ ತಕ್ಷಣ ಲಂಚ್ ಮಾಡ್ಕೊಂಡು ಬನ್ನಿ ಅಂತ ಬಿಡ್ತಾರೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಏನಪ್ಪ ಇದು ಅಂತ. Because ತಾಂಡವ್ಗೆ ಹೊಟ್ಟೆ ಹಸಿವಾಗ್ತದೆ, ಬೆಳಗ್ಗೆ ಕೂಡ ತಿಂದಿಲ್ಲ, ಈಗ ನೋಡಿದ್ರೆ ಬ್ಯಾಸ್ಕೆಟ್ ಇಲ್ಲ, ಲಂಚ್ ಬಾಕ್ಸ್ ಇಲ್ಲ, ತಲೆ ಕೆಟ್ಟು ಹೋಗಿದೆ. ಅಷ್ಟರಲ್ಲಿ ಶ್ರೇಷ್ಠ ಬಂದಿದ್ದೆ, ಬಾ ತಾಂಡವ್ ಅಂತ ಹೇಳಿ ಹೋಟೆಲ್ನಿಂದ ಆರ್ಡರ್ ಮಾಡಿದಾಳೆ, ಅದು ನನಗೆ ಬೇಕೇ ಆಗಿಲ್ಲ, ಸೋಡಾ ಹಾಕ್ತಾರೆ, ನಂಗೆ ಮನೆ ಊಟ ಬೇಕು, ಇದು ನೀನು ಜವಾಬ್ದಾರಿ ಮಾಡೋದು ಅಂತ ಕೋಪ ಮಾಡ್ಕೋತಾರೆ. ಶ್ರೇಷ್ಠ ಆದಷ್ಟು ಬೇಗ ಮನೆಗೆ ಬಂದು ತಾಂಡವ್ಗೆ ಅಡ್ ಅಡುಗೆ ಮಾಡಬೇಕು ಅಂತ ಬಾಸ್ ಕೈಲಿ ಬೈಸ್ಕೊಂಡ್ರು ಸರಿನೇ ಅಂತ ಹೇಳಿದೆ ಕೇಳಿದೆ ಎಲ್ಲನೂ ಬಿಟ್ಟು ಕೆಲಸನ ಮನೆಗೆ ಬಂದಿದ್ದಾರೆ. Because ತಾಂಡವ್ನ ತನ್ನ ಕಪಿಮುಷ್ಟಿಗೆ ತಗೋಬೇಕು ಅಂತ. ತಾಂಡವ್ನೇ ಹೇಗೆ ಕಪಿಮುಷ್ಟಿಗೆ ತಗೋಬೇಕು ಅನ್ನೋದು ನನಗೆ ಗೊತ್ತಿದೆ ಅಂತ ಶ್ರೇಷ್ಠ ಅಂದ್ಕೊಂಡಿದ್ದೆ. ಕಾಂಟಿನೆಂಟಲ್ ಫುಡ್ ಮಾಡ್ತೀನಿ, ಖಂಡಿತ ನನಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ತಾಂಡವ್ಗೆ ಇಷ್ಟ ಆಗೋ ಹಾಗೆ ಫುಡ್ ರೆಡಿ ಮಾಡ್ತಿದ್ದಾರೆ. ಅನ್ನ ಸಾಂಬಾರು ತಿಂದು ಸಾಕು ಸಾಕಾಗೋಗಿದೆ, ಖಂಡಿತ ಇವತ್ತು ಡೇಟ್ ಮಾಡೋಣ, ಇಬ್ಬರು ಕೂಡ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂತ ಹೇಳಿ. ಹಾಗಿದ್ರೆ ಇಲ್ಲಿ ತಾಂಡವ್ಗೆ ನಿಜವಾಗ್ಲೂ ಕಾಂಟಿನೆಂಟಲ್ ಫುಡ್ ಇಷ್ಟ ಆಗತ್ತಾ? ಅನ್ನ ಸಾಂಬಾರು ಅಂತ ಮತ್ತೆ ಅನ್ನ ಸಾಂಬಾರು ಕೇಳ್ತಿದ್ದಾಗೆ ಅದರಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ನಡುವೆ ಮತ್ತೆ ಹಗ್ಗ ಜಗ್ಗಾಟ ನಡೆಯುತ್ತಾ. ಆ ಕಡೆ ತನ್ವಿಗೆ ಫೀಸ್ ಕೊಡಬೇಕಾಗಿದೆ, ಅದನ್ನು ಕೂಡ ಮರೆತು ಇರೋ ಬರೋ ದುಡ್ಡನ್ನೆಲ್ಲ ಕಾರ್ಗೆ ಇನ್ವೆಸ್ಟ್ ಮಾಡಿದ್ದಾರೆ ಭಾಗ್ಯ. ಹಾಗಿದ್ರೆ ಕೋರ್ಸಸ್ ಸೇರೋ ಕೋರ್ಸಿಗೆ ಸೇರಿಸೋ ಭಾಗ್ಯ ದುಡ್ಡನ್ನು ಎಲ್ಲಿಂದ ಹೊಂದಿಸ್ಬೋದು? ಅಥವಾ ಕೋರ್ಸಿಗೆ ದುಡ್ಡಿಲ್ಲದೆ ಈ ಕಡೆ ತನ್ವಿ ಅಮ್ಮನ ವಿರುದ್ಧ ತಿರುಗಿ ಬೀಳ್ತಾಳ. ಅಮ್ಮ ಮಗಳ ನಡುವೆ ಮತ್ತೆ ಕೊಂಚಷ್ಟು ಮತ್ತೆ ವೈರತ್ವಗಳು ಶುರುವಾಗತ್ತಾ? ಅಥವಾ ತುಂಬ ಕಷ್ಟಪಟ್ಟು ಮಗಳೂ ಕೂಡ ಮ್ಯಾನೇಜ್ ಮಾಡ್ತಾರ ಭಾಗ್ಯ? ಆ ಕಡೆ ತಾಂಡವ್ ಕತೆ ಏನಾಗ್ಬೋದು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.